ತಿರುಚನಾಪಳ್ಳಿ ಎನ್ನುವ ಗ್ರಾಮದಲ್ಲಿ ದಿವ್ಯಾ ಮತ್ತು ಶ್ವೇತಾ ಎನ್ನುವ ಅಕ್ಕ ತಂಗಿ ಇದ್ರು. ದಿವ್ಯಳ ಗಂಡನಾದ ಗಿರಿ ವ್ಯವಸಾಯವನ್ನು ಮಾಡಿಕೊಂಡು ಮಧ್ಯಮ ವರ್ಗದ ಜೀವನವನ್ನು ನಡೆಸ್ತಾ ಇದ್ದ. ಯಾವಾಗ ನೋಡಿದ್ರೂ ವ್ಯವಸಾಯ ವ್ಯವಸಾಯ ಅಂತಾನೆ ಮಾಡ್ತಾ ಇರ್ತೀರಾ, ಇದ್ರಿಂದ ಯಾವ ಲಾಭ ಕೂಡ ಬರೋದಿಲ್ಲ. ನಮ್ಮ ಕಷ್ಟ ಮಾತ್ರ ಯಾವಾಗ್ಲೂ ಮುಗಿಯೋದೇ ಇಲ್ಲ. ನನ್ನ ತಂಗಿನ ನೋಡಿದ್ರ ಎಷ್ಟು ಚೆನ್ನಾಗಿ ಜೀವನ ಮಾಡ್ತಿದ್ದಾಳೆ ಅಂತ, ಅವಳು ಕೈಯಲ್ಲಿ ಮಸಾಲೆ ಅರಿತಾಳೆ ಅಂತ ಅವಳ ಗಂಡ ಅವಳಿಗೆ ಮಿಕ್ಸಿ ತೆಗೆದುಕೊಟ್ಟಿದ್ದಾರೆ ಗೊತ್ತಾ? ಆದ್ರೆ ನನಗೆ ಸರಿ ಸರಿ ಏನ್ ಹೇಳಿ ಏನ್ ಪ್ರಯೋಜನ? ಹಬ್ಬಬ್ಬಾ, ಯಾವಾಗ ನೋಡಿದ್ರೂ ಇದೇ ರಾಗ. ಬೆಳಿಗ್ಗೆ ಆದಂಗೆ ರೇಡಿಯೋದಲ್ಲಿ ವಾರ್ತೆ ಬರುವ ಹಾಗೆ ಪ್ರತಿದಿನ ನಿಂದೇ ಮಾತು. ಅವ್ರ ಜೊತೆ ಹಣ ಇದೆ, ಅವರು ಹಾಗೆ ಇರ್ತಾರೆ. ನನ್ನ ಜೊತೆ ಅಷ್ಟೊಂದು ಹಣ ಏನೂ ಇಲ್ಲ. ಆದರೂ ಆ ಮಿಷಿನಲ್ಲಿ ಮಾಡಿರುವ ಮಸಾಲೆ ಸಾರು ಚೆನ್ನಾಗಿಲ್ಲ ಕಣೇ. ನಿನ್ನ ಕೈಯಾರೆ ಪ್ರೀತಿಯಿಂದ ಮಸಾಲೆ ಆಡಿಸಿ ಮಾಡುವಂತಹ ಸಾರು ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೀಗೆ ಗಿರಿ ದಿವ್ಯಳನ್ನು ತಮಾಷೆ ಮಾಡ್ಕೊಂಡು ಮಾತಾಡ್ತಿದ್ದ. ಆಗ ದಿವ್ಯಾ ಸ್ವಲ್ಪ ನಗುತ್ತಾ, ಯಾವಾಗ್ಲೂ ಏನಾದ್ರೂ ಒಂದು ಹೇಳಿದ್ರೆ ಹೀಗೇನೆ ಮಾತಾಡಿ ನನ್ನ ಬಾಯಿನ ಮುಚ್ಚಿಸ್ತೀರಾ? ನಿಮಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ರೆ ಅಯ್ಯೋ ನನ್ನ ಹೆಂಡ್ತಿ ಪಾಪ ಎಷ್ಟೊಂದು ಕಷ್ಟಪಡ್ತಿದ್ದಾಳೆ ಅಂತ ನನ್ನ ಕಷ್ಟನ ನೋಡಿ ನನಗೆ ಈ ರೀತಿ ವಸ್ತುಗಳನ್ನ ತೆಗ್ಕೊಡ್ತಾ ಇದ್ರಿ. ಸರಿ ಕಣೆ, ನಾನಿವಾಗ ಏನು ಮಾತಾಡಿದ್ರೂ ಅದು ನಿನ್ನ ಕಿವಿಗೆ ಬೀಳೋದೇ ಇಲ್ಲ. ನಾನು ಹೊಲ ಕಡೆ ಹೋಗಿ ಬರ್ತೀನಿ. ಹೀಗೆ ದಿವ್ಯಾ ಮಾತಾಡ್ತಿರುವಾಗ ಗಿರಿ ಅದಕ್ಕೆ ಕಿವಿ ಕೊಡದೆ ಅಲ್ಲಿಂದ ಹೊರಟೋದ. ಗಿರಿ ಹೊಲಕ್ಕೆ ಹೋದ್ಮೇಲೆ ದಿವ್ಯಾ ತನ್ನ ತಂಗಿಯಾದ ಶ್ವೇತಳ ಮನೆಗೆ ಬಂದ್ಲು. ಮನೆಯೊಳಗೆ ಬರ್ತಾ ಇದ್ದಾಗೇನೆ ಮನೆ ತುಂಬಾ ತಂಪಾಗಿ ಇತ್ತು. ಏನೇ ಶ್ವೇತಾ, ಇವತ್ ನಿನ್ ಮನೆ ಇಷ್ಟೊಂದು ತಂಪಾಗಿದೆ? ಈ ಬಿಸಿಲಿಗೇನೆ ನನಗೆ ಇಷ್ಟೊಂದು ಚಳಿ ಆಗ್ತಾ ಇದೆ. ನನಗೂ ಕೂಡ ಹೇಳೆ, ಅದೇನೇ ಮಾಡಿದ್ದು? ನಮ್ಮ ಮನೇಲಿ ಬಿಸಿಯಾದಾಗ ನಾನು ಹೋಗಿ ಹೋಗಿ ಸ್ನಾನ ಮಾಡ್ಕೊಂಡೇ ಬರ್ತೀನಿ. ಹಾಗೆ ಹೇಳಿ ಶ್ವೇತನ ಬಳಿ ಬಂದ್ಲು ದಿವ್ಯಾ. ಆವಾಗ, ಓ ಅದ ಅಕ್ಕ, ಅದು ಮನೆಯಲ್ಲಿ ತುಂಬ ಬಿಸಿಯಾಗಿತ್ತಾ, ಅದಕ್ಕೆ 2 ವಾರಗಳ ಮುಂಚೆ ಮನೆಗೆ AC ಹಾಕಿದ್ರಕ್ಕ ಅವರು. ಅದಕ್ಕೇನೆ ಮನೆಯೆಲ್ಲ ತುಂಬಾನೇ ತಂಪಾಗಿದೆ. ನೀನ್ ಕೂಡ ಹಾಕೋ ಅಕ್ಕ, ರಾತ್ರಿಲಿ ಎಷ್ಟು ಚೆನ್ನಾಗಿ ನಿದ್ರೆ ಬರುತ್ತೆ ಗೊತ್ತಾ? ಇವಾಗೆಲ್ಲ ಈ ರೀತಿ AC ಎಲ್ಲರ ಮನೆಯಲ್ಲೂ ಇದೆ ಅಕ್ಕ. ಹಾಗೆ ಅಂತ ತುಂಬಾ ಹೆಮ್ಮೆಯಿಂದ ಹೇಳಿದ್ಲು ಶ್ವೇತಾ. ಆ ಮಾತು ಕೇಳಿ ದಿವ್ಯಳ ಮನಸ್ಸಲ್ಲಿ ತುಂಬಾನೇ ಅಸೂಯೆ ಬಂತು. ನಿನ್ನಂತ ಅದೃಷ್ಟ ನನಗೆ ಇಲ್ಲ ಶ್ವೇತಾ. ಆದ್ರೂ ನಿಮ್ಗೆ ಎಲ್ಲಿಂದ ಕಣೆ ದುಡ್ಡು? ದೊಡ್ಡ ದೊಡ್ಡ ವಸ್ತುಗಳನ್ನೆಲ್ಲ ತಗೋಬರ್ತಾ ಇದ್ದೀರಾ?
ಅವರು ಮಾಡ್ತಿರುವ ಜಾಬ್ ಪಟ್ನದಲ್ಲಿ ಅಲ್ವಕ್ಕ, ಅದಕ್ಕೇನೆ ಅವರಿಗೆ ಎಲ್ಲ ಗೊತ್ತಾಗುತ್ತೆ. ನಿನಗೂ ಬೇಕಂದ್ರೆ ತಗೋ ಅಕ್ಕ, ದುಡ್ಡು ಬೇಕಾದ್ರೆ ನಿಧಾನವಾಗಿ ಆಮೇಲೆ ಕೊಟ್ರೆ ಆಯ್ತು. ಅದೇನು ಬೇಡ ಕಣೆ, ನಾನು ಬೆಳಿಗ್ಗೆ ಹೊಲದತ್ರ ಹೋದ್ರೆ ಆಮೇಲೆ ಸಂಜೆನೆ ಮನೆಗೆ ಬರೋದು. ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕೆ ಸುಸ್ತಾಗಿ ಆವಾಗಲೇ ನಿದ್ರೆ ಬಂದ್ಬಿಡುತ್ತೆ. ಸರಿನೇ ದಿವ್ಯಾ, ಅವರು ಹೊಲಕ್ಕೆ ಕೆಲ್ಸಕ್ಕೆ ಹೋಗಿದ್ದಾರೆ, ನಾನು ಅವರಿಗೆ ಊಟ ಕೊಡಬೇಕು, ಸಂಜೆ ಬರ್ತೀನಿ. ಹಾಗೆ ಹೇಳಿ ದಿವ್ಯಾ ಅಲ್ಲಿಂದ ಹೊರಟೋದ್ಲು. ಈ ಕಡೆ ಶ್ವೇತಾಳ ಗಂಡ ಸೀನು ಆಫೀಸ್ಗೆ ಹೋಗಕ್ಕೆ ರೆಡಿಯಾಗಿ ನಿಂತಿದ್ದ. ಶ್ವೇತಾ, ಆಫೀಸಿಗೆ ಟೈಮ್ ಆಯ್ತು, ಟಿಫಿನ್ ಕೊಡು. ಅಯ್ಯೋ, ನನಗೆ ಲಂಚ್ ಮಾಡ್ಲಿಕ್ಕೇನೆ ಟೈಮ್ ಸರಿಯಾಗೋಯ್ತು ರೀ. ನಿಮಗೆ ಟಿಫಿನ್ ಇವತ್ತು ಮಾಡಿಲ್ಲ, ನೀವು ಇವತ್ತು ಟಿಫಿನ್ನ ಹೊರಗಡೆ ಮಾಡ್ಕೊಳ್ಳಿ. ಹಬ್ಬಾ, ಇವತ್ತು ಕೂಡನಾ? ಹಾಗಾದ್ರೆ ನೀನು ಮನೇಲಿ ಏನು ಕೆಲಸ ಮಾಡ್ತಿದ್ದೀಯಾ? ಅಡಿಗೆ ಮಾಡೋದು, ಮನೆ ಕೆಲಸ ಮಾಡೋತ್ತಾನೆ ನಿನ್ನ ಕೆಲಸ. ದಿನವಿಡೀ ಮನೆಯಲ್ಲಿ ಕೆಲಸ ಮಾಡುವ ರೀತಿ ನನಗೆ ಟಿಫಿನ್ ಮಾಡಲಿಕ್ಕೆ ಕೂಡ ನಿನಗೆ ಕಷ್ಟ ಆಗುತ್ತಾ? ಹೀಗೆ ಸ್ವಲ್ಪ ಕೋಪದಿಂದ ಮಾತಾಡ್ದ ಸೀನು. ಆ ಮಾತಿಗೆ ಶ್ವೇತಳಿಗೆ ಕೋಪ ಬಂದು, ಏನ್ರಿ ಮನೆ ಕೆಲಸ ಅಂದ್ರೆ ನಿಮ್ಮ ರೀತಿ ಆಫೀಸಲ್ಲಿ ಕಾಲ್ ಮೇಲೆ ಕಾಲ್ ಹಾಕ್ಕೊಂಡು ಕೆಲಸ ಮಾಡೋದು ಅಂದ್ಕೊಂಡಿದ್ದೀರಾ? ಬೆಳಿಗ್ಗೆ ಬೇಗ ಹೇಳ್ಬೇಕು, ಮನೆನ ಗುಡ್ಸಿ ಒರೆಸ್ಬೇಕು, ಬಟ್ಟೆ ಒಗಿಬೇಕು, ಅಡಿಗೆ ಮಾಡ್ಬೇಕು, ಇದೆಲ್ಲ ಈಸಿಯಾದ ಕೆಲಸ ಅಂತ ತಿಳ್ಕೊಂಡ್ರಾ? ಅದು ಎಷ್ಟು ಕಷ್ಟ ಇದೆ ಅಂತ ಗೊತ್ತಾ? ಇಷ್ಟು ಕೆಲಸ ಮಾಡುವಾಗ ಇವತ್ತು ಇದು ಒಂದು ಕೆಲಸ ಮಾಡಿಲ್ಲ ಅಂತ ನನ್ನ ಇಷ್ಟೆಲ್ಲ ಮಾತು ಮಾತಾಡ್ತಿದ್ದೀರಾ? ಹೀಗೆ ಕೋಪದಿಂದ ಮುಖವನ್ನು ಇಟ್ಕೊಂಡ್ಲು ಶ್ವೇತಾ. ನಿನಗೆ ಏನಾದ್ರೂ ಒಂದು ಮಾತು ಹೇಳಿದ್ರೆ ಸಾಕು, ಮುಖನ ಊದಿಸ್ಕೊಂಡು ಮುಖನ ತಿರುಗಿಸ್ಕೋತೀಯ. ನಿಮ್ಮ ಅಕ್ಕ ಕೂಡ ನಿನ್ನ ರೀತಿನೇ ಬೆಳಿಗ್ಗೆ ಬೇಗನೆ ಎದ್ದು ಮನೇಲಿರುವ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿ ಹೊಲಕ್ಕೆ ಹೋಗಿ ತನ್ನ ಗಂಡನಿಗೆ ಸಹಾಯನ ಮಾಡ್ಕೊಂಡಿದ್ದಾರೆ. ಅವ್ರಕ್ಕಿಂತ ನೀನು ಜಾಸ್ತಿ ಕಷ್ಟಪಡ್ತಿದ್ಯಾ ಕಣೆ ನೀನು. ಆದ್ರೆ ಅವಳು ಅಷ್ಟು ಕಷ್ಟಪಟ್ಟರು ಕೂಡ ಒಂದಿನ ಕೂಡ ಅವಳ ಗಂಡನ ಹೋಟೆಲಲ್ಲಿ ಟಿಫಿನ್ ಮಾಡಿ ಅಂತ ಹೇಳಲಿಲ್ಲ. ಏನ್ ಬೇಕಾದ್ರೂ ಅವಳೇ ಮಾಡಿಕೊಡ್ತಾಳೆ. ಹೀಗೆ ಸೀನು ಲಂಚ್ ಬಾಕ್ಸನ್ನು ತೆಗೆದುಕೊಂಡು ಆಫೀಸಿಗೆ ಹೋದ. ಸೀನು ಆಫೀಸಿಗೆ ಹೋದ ತಕ್ಷಣ ಶ್ವೇತಾ ಏನು ಕೆಲಸವನ್ನು ಮಾಡದೆ ಕಾಲ್ ಮೇಲೆ ಕಾಲ್ ಹಾಕ್ಕೊಂಡು ಟಿವಿಯನ್ನು ನೋಡ್ಕೊಂಡು ಕೂತಿದ್ಲು. ದಿವ್ಯಾ ಮಾತ್ರ ಹೊಲದಲ್ಲಿ ತನ್ನ ಗಂಡನ ಜೊತೆ ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾ ಇದ್ಲು. ರೀ, ಸಮಯಕ್ಕೆ ಸರಿಯಾಗಿ ಮಳೆ ಆಗದಿದ್ರೆ ಬೆಳೆ ಚೆನ್ನಾಗಿ ಆಗೋದಿಲ್ಲ. ನಾವು ಈ ಭೂಮಿಯನ್ನು ಮಾರಿ ಅದರಿಂದ ಬರುವ ಹಣದಲ್ಲಿ ಏನಾದರೂ ಬಿಸ್ನೆಸ್ ಮಾಡೋಣ. ಬಿಸ್ನೆಸ್ಸಲ್ಲಿ ಒಳ್ಳೆ ಲಾಭ ಬರುತ್ತೆ. ಯಾವಾಗ್ಲೂ ಈ ರೀತಿ ಕಷ್ಟ ಯಾಕೆ ರೀ ನಮ್ಗೆ? ದಿವ್ಯಾ, ಈ ವ್ಯವಸಾಯ ಅನ್ನೋದು ನನಗೆ ಚಿಕ್ಕ ವಯಸ್ಸಿನಿಂದನೇ ಗೊತ್ತು. ಯಾವಾಗ ಮಳೆ ಬರುತ್ತೆ, ಯಾವಾಗ ಮಳೆ ಬರಲ್ಲ ಅಂತ ನನಗೆ ಎಲ್ಲನೂ ಗೊತ್ತು. ಆದರೆ ಈ ಬಿಸ್ನೆಸ್ ಎಲ್ಲ ನನಗೆ ಗೊತ್ತಿಲ್ಲ ದಿವ್ಯಾ. ನಮಗೆ ಗೊತ್ತಿಲ್ಲದೆ ಇರುವ ವಿಚಾರವನ್ನು ಮಾಡೋದಕ್ಕಿಂತ ಗೊತ್ತಿರುವ ವಿಷಯವನ್ನು ಮಾಡೋದೇ ಒಳ್ಳೆಯದು. ಈ ಭೂಮಿನ ನಂಬೋದು ತಾಯಿನ ನಂಬೋ ರೀತಿ.
ಸರಿ ರೀ, ಇದೆಲ್ಲ ನನಗೇಕೆ ಹೇಳಿ ನೋಡೋಣ. ನನ್ನ ಮಾತನ್ನ ನೀವು ಯಾವಾಗ ಕೇಳಿದ್ದೀರಾ? ಈ ಜನ್ಮದಲ್ಲಿ ನಾನು ಸುಖವಾಗಿ ಜೀವನ ಮಾಡೋಕ್ಕೆ ನನಗೆ ರಾಶಿ ಇಲ್ಲ ಅನ್ಸುತ್ತೆ. ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ್ರೂ ಕೂಡ ನನ್ನ ತಂಗಿ ರಾಜಭೋಗ ಜೀವನವನ್ನು ಮಾಡ್ತಾ ಇದ್ದಾಳೆ. ಸರಿ ರೀ, ನಾವೇನೋ ತುಂಬ ಕಷ್ಟದ ಕೆಲಸ ಮಾಡ್ತಾ ಇದ್ದೀವಿ. ಸರಿ, ನಾನು ಮನೆಗೆ ಹೋಗ್ತೀನಿ, ಹೋಗಿ ಅಡುಗೆ ಮಾಡ್ತೀನಿ, ನೀವು ಊಟಕ್ಕೆ ಬನ್ನಿ. ಸೀನು ಶ್ವೇತಳಿಗೆ ಬಟ್ಟೆ ಒಗಿಲಿಕ್ಕೆ ಅಂತ ವಾಷಿಂಗ್ ಮಿಷಿನ್ನ ತಂದ. ಅದನ್ನು ನೋಡಿ ಶ್ವೇತಾ, ಇದೇನ್ರಿ ಒಂದು ಡಬ್ಬಿ ರೀತಿ ಇದೆ? ನೀನೇ ತಾನೇ ಹೇಳಿದ್ದು ಬೆಳಿಗ್ಗೆ ಬಟ್ಟೆ ಒಗಿಲಿಕ್ಕೆ ಇತ್ತು, ಅದರಿಂದ ಟಿಫಿನ್ ಮಾಡಿಲ್ಲ ಅಂತ. ಇದನ್ನ ವಾಷಿಂಗ್ ಮಿಷಿನ್ ಅಂತ ಹೇಳ್ತಾರೆ. ಇನ್ನು ಮುಂದೆ ನೀನು ಬಟ್ಟೆ ಒಗೆಯೋ ಅವಶ್ಯಕತೆ ಇಲ್ಲ, ಇದ್ರೊಳಗೆ ಹಾಕಿದ್ರೆ ಅದೇ ಒಗೆದು ಕೊಡುತ್ತೆ. ಆಗ ಶ್ವೇತಾ ಸಂತೋಷದಿಂದ, ಹೌದಾ ರೀ, ಒಳ್ಳೇದಾಯ್ತು, ನನಗೆ ಬಟ್ಟೆ ಒಗ್ದು ಒಗ್ದು ಕೈಯೆಲ್ಲ ತುಂಬ ನೋವಾಗ್ತಿತ್ತು ರೀ. ಇವಾಗ ನಿನಗೆ ಜಾಸ್ತಿ ಕೆಲಸ ಇರಲ್ಲ. ಆಮೇಲೆ ನೀನು ಬೆಳಿಗ್ಗೆ ಬೇಗನೆ ಎದ್ದು ಟಿಫಿನ್ ಮಾಡು, ಹೊರಗಡೆ ಊಟ ಮಾಡೋಕ್ಕೆ ಆಗೋದಿಲ್ಲ. ಓ, ಅದಕ್ಕೇನ್ರಿ, ತಪ್ಪದೇ ಕೆಲಸನ ಮಾಡ್ತೀನಿ. ಹೀಗೆ ಸೀನು ಶ್ವೇತಾ ಕಷ್ಟಪಡಬಾರ್ದು ಅಂತ ಅವಳಿಗೆ ಎಲ್ಲ ಸೌಕರ್ಯವನ್ನು ಮಾಡಿಕೊಟ್ಟ. ಹೀಗೆ ಶ್ವೇತಾ ದಿನದಿಂದ ದಿನಕ್ಕೆ ರಾಣಿ ರೀತಿ ಬೆಳಿತಾನೇ ಇದ್ಲು. ಸೀನು ಶ್ವೇತಳಿಗೆ ಎಷ್ಟೇ ಒಳ್ಳೆ ಕೆಲಸಗಳನ್ನ ಮಾಡಿಕೊಟ್ರೂ ಕೂಡ ಶ್ವೇತಾ ಮಾತ್ರ ಸೀನುಗೆ ಅಡಿಗೆಯನ್ನು ಸರಿಯಾಗಿ ಮಾಡಿಕೊಡ್ತಾನೇ ಇರಲಿಲ್ಲ. ಹೀಗೆ ಸ್ವಲ್ಪ ದಿನದಲ್ಲಿ ಸೀನು ಮಾಡ್ತಿರುವ ಕಂಪನಿಯಲ್ಲಿ ಲಾಸ್ ಆಗಿ ಕೆಲವರಿಗೆ ಕೆಲಸ ಕೂಡ ಹೋಯಿತು. ಅದರಲ್ಲಿ ಸೀನು ಕೂಡ ಇದ್ದ. ಹೀಗೆ 3 ವಾರಗಳು ಕಳೆಯಿತು. ಆದ್ರೂ ಕೂಡ ಸೀನುಗೆ ಕೆಲಸನೇ ಸಿಗ್ಲಿಲ್ಲ. ಹೀಗೆ ಒಂದು ದಿನ ಸೀನುವಿನ ಮನೆಗೆ ಒಬ್ಬ ವ್ಯಕ್ತಿ ಬಂದು ವಾಷಿಂಗ್ ಮಿಷಿನ್ ಅನ್ನು ತಗೊಂಡೋದ. ಅದನ್ನು ನೋಡಿದ ಶ್ವೇತಾ, ಯಾರ್ರೀ ನೀವು ನಮ್ಮನೇಲಿರುವ ವಾಷಿಂಗ್ ಮಿಷಿನ್ನ ತಗೊಂಡೋಗ್ತಿದ್ದೀರಾ? ಅಮ್ಮ, ಇದು ನಿಮ್ಮ ಗಂಡ ನನ್ನ ಜೊತೆ EMIಯಲ್ಲಿ ತಗೊಂಡಿರೋದು. ತುಂಬ ದಿನದಿಂದ ಹಣನೇ ಕಟ್ಟಲಿಲ್ಲ, ಅದಕ್ಕೇನೆ ಇದನ್ನ ತಗೊಂಡೋಗ್ತಿದ್ದೀನಿ. ಹೀಗೆ ಆ ನಂತರ ಇನ್ನೊಬ್ಬ ವ್ಯಕ್ತಿ ಬಂದು ಆ ಮನೆಯಲ್ಲಿದ್ದ ದೊಡ್ಡ ಟಿವಿಯನ್ನು ಕೂಡ ತೆಗೆದುಕೊಂಡು ಹೋದ. ಹೀಗೆ ಸ್ವಲ್ಪ ದಿನದಲ್ಲೇ ಶ್ವೇತಾಳ ಮನೆಯಲ್ಲಿದ್ದ ತುಂಬಾ ವಸ್ತುಗಳನ್ನೆಲ್ಲ ತಗೊಂಡೋದ್ರು. ಹೀಗೆ ಸ್ವಲ್ಪ ದಿನ ಕಳೆದು ದಿವ್ಯಾ ಶ್ವೇತಾಳ ಮನೆಗೆ ಬಂದ್ಲು. ಮನೆಯಲ್ಲಿ ವಸ್ತುಗಳು ಇಲ್ಲದೆ ಮನೆಯೆಲ್ಲ ಖಾಲಿ ಖಾಲಿಯಾಗಿ ಕಾಣಿಸ್ತಿತ್ತು. ಅದನ್ನು ನೋಡಿ, ಏನೇ ಶ್ವೇತಾ, ಮನೆಯೆಲ್ಲ ಖಾಲಿ ಖಾಲಿಯಾಗಿದೆ, ಸಾಲ ತಗೊಂಡು ದೊಡ್ಡ ಮನೆ ಕಟ್ಟದೆ ಇವಾಗ ಮನೆಯಲ್ಲಿ ವಸ್ತುಗಳೇ ಕಾಣಿಸ್ತಿಲ್ಲ. ಹಾಗೆ ಹೇಳಿದ ತಕ್ಷಣ ಶ್ವೇತಾ ದುಃಖ ಪಟ್ಕೊಂಡು, ಅಕ್ಕ, ಇದನ್ನೆಲ್ಲ ಇವರು EMIಯಲ್ಲಿ ತಗೊಂಡಿದಂತೆ, ತಿಂಗಳು ತಿಂಗಳು ಇದಕ್ಕೆಲ್ಲ ಹಣ ಕಟ್ಟಬೇಕಂತೆ, 3 ತಿಂಗಳಿಂದ ಕೆಲಸ ಇಲ್ಲ ಅಂತ ಹಣ ಕಟ್ಟಿಲ್ಲ ಅಂತ ಎಲ್ಲ ವಸ್ತುಗಳನ್ನ ತಗೊಂಡೋದ್ರು ಅಕ್ಕ.
ಹಾಗೆ ಹೇಳಿ ದುಃಖ ಪಡ್ತಾ ಇದ್ಲು. ಏನೇ ಇಷ್ಟು ದಿನ ಸಾಲ ತಗೊಂಡೇ ಇದನ್ನೆಲ್ಲ ತಗೊಬಂದಿದ್ದಾ? ನೀವದ್ನ ದುಡ್ಡು ಕೊಟ್ಟು ತಗೊಂಡಿದ್ದು ಅನ್ಕೊಂಡಿದ್ದೆ ಕಣೇ. ದುಡ್ಡಿಲ್ಲದಿದ್ರೆ ಯಾಕೆ ನೀ ಸಾಲ ಮಾಡಿ ತಗೋಬೇಕು? ಇವಾಗ ನೋಡ್ದ ಏನಾಯ್ತು ಅಂತ. ಅದಕ್ಕೆ ಹೇಳೋದು, ಹಣ ಇದೆ ಅಂತ ಜಾಸ್ತಿ ಅದನ್ನ ಖರ್ಚು ಮಾಡಕ್ಕೆ ಹೋಗ್ಬಾರ್ದು. ಹಣ ಕಾಲದಿಂದ ಕಾಲಕ್ಕೆ ಬೇಕಾಗುತ್ತೆ. ಅಯ್ಯೋ, ಇದಕ್ಕೆ ನನ್ನ ಗಂಡನೇ ಪರವಾಗಿಲ್ಲ, ಇರೋದ್ರಲ್ಲೇ ನನ್ನ ಚೆನ್ನಾಗಿ ನೋಡ್ಕೋತಾರೆ. ಇವರು ಮನೇಲಿ ಎಲ್ಲ ಸಾಲ ತಗೊಂಡೇ ತಗೊಂಡಿರೋದು ಹಾಗೆ ಅಂತ ಹೇಳಿದ್ಲು ದಿವ್ಯಾ. ಹೀಗೆ ಅಂದಿನಿಂದ ದಿವ್ಯಾ ಅವಳ ಗಂಡ ತಮ್ಮ ಭೂಮಿಯನ್ನು ನಂಬ್ಕೊಂಡು ಜೀವನವನ್ನು ಮಾಡ್ತಾ ಇದ್ರು. ಶ್ವೇತಾ ಮಾತ್ರ ಅಷ್ಟು ದಿನ ಸಂತೋಷದಲ್ಲಿದ್ದು ಇವಾಗ ಕಷ್ಟಪಡ್ತಿದ್ಲು. ಒಂದು ಕಾಲೇಜಿನಲ್ಲಿ ಉದ್ದ ಕೂದಲಿನ ಅಂಜಲಿ, ಗಿಡ್ಡ ಕೂದಲಿನ ಕಾವ್ಯ, ಹೀಗೆ ಅಕ್ಕ ತಂಗಿ ಇಬ್ರು ಇದ್ರು. ಆ ಇಡೀ ಕಾಲೇಜಿನಲ್ಲಿ ಅಂಜಲಿಗೆ ಇರುವಂತಹ ಉದ್ದ ಕೂದಲು ಯಾರಿಗೂ ಇರ್ಲಿಲ್ಲ. ಹೀಗೆ ಅಂಜಲಿ ರಸ್ತೆಯಲ್ಲಿ ಹೋಗ್ತಾ ಇರುವಾಗ ಕಾಲೇಜಲ್ಲಿರುವ ಎಲ್ಲ ಹುಡುಗರು ಅಂಜಲಿಯನ್ನೇ ವಾವ್ ಅಂತ ನೋಡ್ಕೊಂಡು ಕಣ್ಣು ದೊಡ್ಡದು ಮಾಡಿ ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ರು. ಅದನ್ನು ಕಾವ್ಯ ನೋಡಿ ಚಿಂತೆ ಮಾಡ್ತಿದ್ಲು. ಅಷ್ಟೊಂದು ಚಿಂತೆ ಮಾಡ್ಬೇಡಮ್ಮ, ಮನ್ಸಿಗೆ ಬೇಜಾರಾಗುತ್ತೆ. ಹಾಗೆ ಮಾತಾಡ್ತಿರುವಾಗ ಸ್ಟೈಲ್ ಆಗಿರುವ ಅರ್ಜುನ್ ಅವರ ಬಳಿ ಬಂದ. ನಿನ್ನಂಥ ಸುಂದರವಾದ ಹುಡುಗಿಗೆ ಇಷ್ಟು ಉದ್ದ ಕೂದ್ಲು ಇರೋದು ಇನ್ನೂ ಸುಂದರವಾಗಿ ಕಾಣಿಸುತ್ತೆ ಗೊತ್ತಾ? ಸ್ವಲ್ಪ ಕೂದ್ಲು ಇಟ್ಕೊಂಡಿರುವ ಆವ್ರೇಜ್ ಹುಡುಗಿರ ಜೊತೆ ಇರೋದು ತಪ್ಪಿಲ್ಲ ಅಂಜಲಿ. ಹಾಗೆ ಹೇಳಿ ಕಾವ್ಯನ ನೋಡಿ ನಗ್ತಾ ಇದ್ದ. ಆಗ ಕಾವ್ಯ ಕೋಪದಿಂದ, ಇಷ್ಟೊಂದು ಸುಂದರವಾದ ಕೂದಲನ್ನು ನಾನು ಎಲ್ಲಿಂದಪ್ಪ ತಗೊಬರೋದು? ಅಮೆರಿಕಾಯಿಂದನಾ, ಆಸ್ಟ್ರೇಲಿಯಾಯಿಂದನಾ, ಇಲ್ಲ ಅಂದ್ರೆ ಹಿಮಾಲಯ ಪರ್ವತದಿಂದನಾ, ಊರಲ್ಲಿರುವ ಸ್ಮಶಾನದಿಂದನಾ? ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ಕಾವ್ಯ. ಅದನ್ನು ನೋಡಿ ಅಂಜಲಿ ಮತ್ತು ಅರ್ಜುನ್ ನಗ್ತಾ ಇದ್ರು. ಹೋಗು ಅರ್ಜುನ್, ನೀನು ತಮಾಷೆಗೆ ಹೇಳಿದ್ನ ಕೇಳಿ ನನ್ನ ತಂಗಿ ತುಂಬಾನೇ ಕೋಪ ಮಾಡ್ಕೊಂಡ್ಲು. ಅವಳು ಎಷ್ಟು ಅಳ್ತಾ ಇದ್ರು ದುಃಖ ಪಡ್ತಿದ್ರು ನಾನ್ ನೋಡೋದಿಲ್ಲ, ನೀನ್ ಹೋಗು. ನಿಮ್ಮ ಅಕ್ಕ ತಂಗಿಯರ ಬಗ್ಗೆ ನನಗ್ ಗೊತ್ತಿಲ್ವಾ? ಇವಾಗ್ಲೇ ಅವಳನ್ನ ಹೋಗಿ ಸಮಾಧಾನ ಮಾಡಿ ಐಸ್ ಕ್ರೀಮ್ ತಿನ್ಸ್ತೀನಿ. ಹಾಗೆ ಹೇಳಿ ಅರ್ಜುನ್ ಅಂಜಲಿ ಬಳಿಯಿಂದ ಹೊರಟೋದ. ಅಂಜಲಿ ತನ್ನ ಉದ್ದವಾದ ಕೂದಲನ್ನು ಬಿಟ್ಕೊಂಡು ಕ್ಲಾಸಿಗೆ ಹೋದ್ಲು. ಅರ್ಜುನ್ ಮಾತ್ರ ಕಾವ್ಯನಿಗೋಸ್ಕರ ಎಲ್ಲ ಕಡೆ ಸುತ್ತಾಡ್ದ. ಎಲ್ಲಿಯೂ ಕೂಡ ಕಾವ್ಯ ಇರ್ಲೇ ಇಲ್ಲ. ಫೀಲ್ ಮಾಡ್ಕೊಂಡು, ಛೇ, ಅವಳು ತಿರ್ಗ ಮನೆಗೆ ಹೋಗ್ಬಿಟ್ಲೋ ಏನೋ, ನಾನು ಕ್ಲಾಸಿಗೆ ಹೋಗ್ತೀನಿ ಹಾಗೆ ಹೇಳ್ಕೊಂಡು ಕ್ಲಾಸಿಗೆ ಹೋದ. ಸ್ವಲ್ಪ ಸಮಯ ಕಳೆದು ಗಿಡ್ಡ ಕೂದಲಿನ ಕಾವ್ಯ ತನ್ನ ಗೆಳತಿಯ ಜೊತೆ ಮಾರ್ಕೆಟ್ಟಿನಲ್ಲಿ ಸುತ್ತಾಡ್ತಿದ್ಲು. ಮಾಲಿನಿ ಅವಳಿಗೆ ಎಷ್ಟೇ ಹೇಳಿದ್ರೂ ಕೂಡ ತನಗೆ ಬೇಕಾದ ಸವರಿ ಕೂದಲಿಗೋಸ್ಕರ ಹುಡ್ಕಾಡ್ತಿದ್ಲು ಕಾವ್ಯ. ಆಗ ಮಾಲಿನಿಗೆ ಕೋಪ ಬಂತು. ಕಾವ್ಯ, ಇದೇ ನಿನಗೆ ಲಾಸ್ಟ್ ವಾರ್ನಿಂಗ್. ಇವಾಗ ನೀನು ಸಮಾಧಾನ ಆದ್ರೆ ನಾನ್ ನಿನ್ ಜೊತೆನೇ ಇರ್ತೀನಿ, ಇಲ್ಲದಿದ್ರೆ ನಾನು ನನ್ನ ಸ್ಕೂಟಿ ತಗೊಂಡು ಹೋಗ್ತೀನಿ, ಆಮೇಲೆ ನಿನ್ನಿಷ್ಟ. ಹಾಗೆ ಮಾಲಿನಿ ಹೇಳಿದ ತಕ್ಷಣ ಅದಕ್ಕೆ ಕಾವ್ಯ, ಪ್ಲೀಸ್ ಮಾಲಿನಿ, ಆ ರೀತಿ ಮಾಡ್ಬೇಡ, ಸ್ವಲ್ಪ ಸುಮ್ಮನೆ ಇರು. ನನಗೆ ಬೇಕಾಗಿರೋದು ನಿನ್ ಜೊತೆ ಹೇಳಲಿಕ್ಕೆ ನಾಚಿಕೆ ಆಗ್ತಿದೆ, ಅದಕ್ಕೇನೆ ನಿನ್ ಜೊತೆ ಹೇಳ್ತಾ ಇಲ್ಲ. ನೀನೇ ನಾಚಿಕೆ ಪಡುವಂತ ವಿಚಾರನ? ಏನೇ ಅದು? ಒಂದ್ಸಲ ನನ್ ಕೂದ್ಲು ನೋಡಿ ಮಾತಾಡೆ. ಇದ್ರಲ್ಲಿ ಹೊಸದಾಗಿ ನೋಡ್ಲಿಕ್ಕೆ ಏನಿದೆ? ನಿನ್ ಜುಟ್ಟು ಇರೋದೇ ಹಾಗೆ ತಾನೇ. ನಿನ್ನ ಮುಖ ಬಣ್ಣನೂ ಬರ್ಲಿಲ್ಲ, ನಿನ್ನ ಕೂದ್ಲು ಉದ್ದನೂ ಬರ್ಲಿಲ್ಲ. ಹಾ, ಇವಾಗ ಗೊತ್ತಾಯ್ತಲ್ಲ, ಅದಕ್ಕೇನೆ ಕಾಲ್ ನೋವು ಬಂದ್ರೂ ಪರವಾಗಿಲ್ಲ ಅಂತ ನಿನ್ನನ್ನು ಜೊತೆ ಕರ್ಕೊಂಡು ಹೀಗೆ ಸುತ್ತಾಡ್ತಿರೋದು. ಓಹೋ, ಸವರಿ ಕೂದ್ಲಿಗೋಸ್ಕರ ಹುಡ್ಕಾಡ್ತಿದ್ದೀಯಾ? ಹಬ್ಬ, ಈಗಾದ್ರೂ ನಿನ್ಗೆ ಅರ್ಥ ಆಯ್ತಲ್ಲ. ನಿನಗೂ ಎಲ್ಲಾದ್ರೆ ಸಿಕ್ಕಿದ್ರೆ ಹೇಳು, ಅಲ್ಲೇ ಹೋಗಿ ನಾವು ತಗೋಬರೋಣ. ಹೀಗೆ ಕಾವ್ಯ ಹೇಳಿದಾಗ ಮಾಲಿನಿ ನಗುತ್ತಾನೆ ಅಂಗಡಿಯೆಲ್ಲ ಹುಡ್ಕಾಡ್ತಾ ನಡ್ಕೊಂಡು ಹೋಗ್ತಾ ಇದ್ರು. ಎಲ್ಲಿ ಹುಡುಕಿದ್ರು ಕೂಡ ಅವರಿಗೆ ಆ ಸವರಿ ಕೂದ್ಲು ಸಿಗ್ಲೇ ಇಲ್ಲ. ಇಬ್ಬರು ತುಂಬಾ ಬೇಜಾರಾಗಿ ಕಾಲೇಜಿಗೇನೆ ಬಂದ್ರು. ಸರಿಯಾದ ಅದೇ ಸಮಯಕ್ಕೆ ಅರ್ಜುನ್ ಮತ್ತು ರಾಕೇಶ್ ಕಾಲೇಜಿನ ಕ್ಯಾಂಟೀನಲ್ಲಿ ಕಾಫಿ ಕುಡಿತಾ ಇದ್ರು. ಹೇಳೋ, ಏನು ನೀನ್ ನನ್ ಜೊತೆ ಮಾತಾಡ್ಬೇಕು ಅಂತ ಕರ್ಕೊಂಬಂದೆ? ಕಾವ್ಯನ್ ಬಗ್ಗೆ ಮಾತಾಡಕ್ಕೆ ಕರ್ದೆ ಕಣೋ. ನೀನು ನನ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ದಾಗನೇ ಅದು ಕಾವ್ಯನ್ ವಿಚಾರನೆ ಅಂತ ನನ್ಗೆ ಚೆನ್ನಾಗ್ ಗೊತ್ತಾಯ್ತು ಕಣೋ. ಏನಿದ್ರೂ ನೀನು ಕಾವ್ಯನ ಬೆಸ್ಟ್ ಫ್ರೆಂಡೇ ತಾನೇ? ಏನ್ ಹೇಳು? ಕಾವ್ಯನಿಗೆ ಮಾತ್ರ ಅಲ್ಲ, ನಿನಗೂ ಕೂಡ ನಾನು ಬೆಸ್ಟ್ ಫ್ರೆಂಡ್ ಅಂತ ನೀನು ಮರಿಬೇಡ. ನೀನು ಕಾವ್ಯನಿಗೆ ಸಣ್ಣ ಕೂದ್ಲು ಅಂತ ಯಾಕೋ ತಮಾಷೆ ಮಾಡ್ದೆ? ಹಾಗೆ ರಾಕೇಶ್ ಹೇಳಿದಾಗ ಅರ್ಜುನ್ ನಗ್ತಾ ಇದ್ದ. ರಾಕೇಶ್ ಕೋಪದಿಂದ ನೋಡಿ, ಹೀಗೆ ಅಲ್ ತೋರ್ಸಿ ನೆಗಾಡ್ಬೇಡ, ಸಣ್ಣ ಮಕ್ಕಳು ಯಾರಾದ್ರೆ ಹೀಗೆ ನೀನ ನೋಡಿದ್ರೆ ತುಂಬಾನೇ ಭಯಪಡ್ತಾರೆ. ಹಾಗೆ ಹೇಳಿದ ತಕ್ಷಣ ಅರ್ಜುನ್ ನಗುವುದನ್ನು ನಿಲ್ಸೇ ಬಿಟ್ಟ. ಸಣ್ಣ ಜುಟ್ಟು ಅಂತ ತಮಾಷೆ ಮಾಡಿದ್ನ ಮಾತ್ರ ಹೇಳಿದ್ಲಾ ಅಥವಾ ನನ್ ಬಗ್ಗೆ ಇನ್ನೇನಾದ್ರೂ ಹೇಳಿದ್ಲಾ ನಿನ್ನ ಸಣ್ಣ ಜುಟ್ ಫ್ರೆಂಡ್? ಮತ್ತೆ ಪುನಃ ನೋಡು ದುರಂಕಾರ ನಿನಗೆ. ಅವಳಕ್ಕ ಸುಂದರವಾಗಿದ್ರೆ ಏನು, ಅವಳ ಕೂದ್ಲು ಉದ್ದವಾಗಿದ್ರೆ ನಿನ್ಗೇನು, ಹೈ ಹೀಲ್ಸ್ ಹಾಕ್ಕೊಂಡಿದ್ರೆ ನಿನಗೇನು? ನೀನ್ ಇಷ್ಟಪಡೋದು ಅಕ್ಕನ ಅಲ್ಲ ತಾನೇ, ತಂಗಿಯಾದ ಕಾವ್ಯನ ತಾನೇ? ಇಲ್ಲ ಕಣೋ, ನಾನು ಸಿನ್ಸಿಯರಾಗಿ ಲವ್ ಮಾಡ್ತಿರೋದು ಅಂಜಲಿನ ಅಲ್ಲ, ಕಾವ್ಯನ. ಸುಮ್ನೆ ಅಂಜಲಿಗಿರುವ ಉದ್ದವಾದ ಕೂದ್ಲನ್ನು ಹೇಳ್ಕೊಂಡು ಕಾವ್ಯನನ್ನು ತಮಾಷೆ ಮಾಡ್ತಿದ್ದೆ, ಜಸ್ಟ್ ಫನ್. ಇಲ್ಲಿ ನೀನು ಫನ್ ಅಂತ ಹೇಳ್ತಾ ಇದ್ದೀಯಾ, ಆದ್ರೆ ಅಲ್ಲಿ ಕಾವ್ಯ ಸೀರಿಯಸ್ ಆಗಿ ವಿಷಯನ ಹೇಳಕ್ಕೆ ಬಂದು ಕಾವ್ಯ ಅವನ ಬಳಿ ಮಾಡಿರುವ ಪ್ರಾಮಿಸ್ ಬಗ್ಗೆ ಅವನಿಗೆ ನೆನಪಾಗಿ ಹೇಳಲಿಕ್ಕೆ ಬಂದ ವಿಷಯನ ನಿಲ್ಸ್ಬಿಟ್ಟ. ಹೀಗೆ ಅರ್ಜುನ್ ಏನೋ ಹೇಳಕ್ ಬಂದು ನಿಲ್ಸ್ಬಿಟ್ಟ ಅಂತ ಕಾವ್ಯನಿಗೆ ಸೀರಿಯಸ್ಸಾ? ಏನಾಯ್ತು ಕಣೋ? ಸೀರಿಯಸ್ ಅಲ್ಲ ಕಣೋ, ಸೀರಿಯಸ್ ಆಗಿ ತಗೊಂಡು ಮನೆಗೆ ಹೋಗ್ಬಿಟ್ಲು ಅಂತ ಹೇಳಕ್ ಬಂದೆ. ಹೌದಾ, ನಾನು ಫೋನ್ ಮಾಡಿ ಸಾರಿ ಕೇಳ್ತೀನಿ ಕಣೋ, ನೀನು ಫೀಲ್ ಮಾಡ್ಬೇಡ. ಹಾಗೆ ಹೇಳಿ ಅರ್ಜುನ್ ಅಲ್ಲಿಂದ ಹೊರಟೋದ. ಆಗ ರಾಕೇಶ್ ಫೋನ್ ತೆಗೆದು ಕಾವ್ಯಳಿಗೆ ಫೋನನ್ನು ಮಾಡಿದ. ಹೇಳು ರಾಕಿ, ಹೋಗಿದ್ ಕೆಲ್ಸ ಮುಗೀತಾ?
ಇಲ್ಲ ರಾಕಿ, ನಾನು ಹುಡ್ಕಾಡ್ತಿದ್ದೀನಿ. ಅರ್ಜುನ್ ಸಿಕ್ಕದ್ನಾ? ಹೌದು ಕಾವ್ಯ, ನಿನಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದಾನೆ. ಹೋದ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸಿ ಬೇಗ ಮನೆಗೋಗು. ಹಾಗೆ ಹೇಳಿ ರಾಕೇಶ್ ಕಾಲನ್ನು ಕಟ್ ಮಾಡಿ ಅಲ್ಲಿಂದ ಹೊರಟೋದ. ನೀನು ರಾಕೇಶ್ ಜೊತೆ ಮಾತಾಡೋದ್ ನೋಡಿದ್ರೆ ನನಗೆ ಒಂದು ಸಂದೇಹ ಬರ್ತಾ ಇದೆ ಕಾವ್ಯ. ಏನೇ ಆ ಸಂದೇಹ? ನನ್ ಜೊತೆ ಕೇಳಲಿಕ್ಕೆ ನಿನ್ಗೇನು? ನಿನ್ನ ಸಣ್ಣ ಕೂದಲಿನ ಬಗ್ಗೆನೆ. ನಿಮ್ಮ ಅಕ್ಕನಿಗೆ ಉದ್ದ ಕೂದ್ಲಿದೆ ಅಂತ ನೀನ್ ಕೂಡ ಸವರಿ ಕೂದ್ಲು ತಗೊಳಕ್ಕೆ ಬಂದಿದೀಯಾ? ಆದ್ರೆ ನಿಮ್ಮ ಅಕ್ಕನ್ ಕೂದ್ಲು ಎಷ್ಟು ಉದ್ದವಾಗಿದೆ ಅಂತ ನೀನ್ ನೋಡಿದೀಯಾ? ಇಲ್ಲ ಕಣೆ, ನಾನು ಯಾವತ್ತೂ ಕೂಡ ನೋಡ್ಲೇ ಇಲ್ಲ. ಅಳತೆ ಗೊತ್ತಾಗದಿದ್ರೆ ಹೇಗೇನೆ ತಗೊಳ್ತೀಯಾ? ಇವಾಗ ತಗೊಂಡೋಗಿ ರಾತ್ರಿ ಅವಳು ನಿದ್ರೆ ಮಾಡುವಾಗ ಅಳತೆ ತಗೋತೀನಿ. ಹಾಗೆ ಹೇಳಿ ಮಾಲಿನಿ ಜೊತೆ ಸೇರಿ ಸವರಿ ಕೂದಲಿನ ಅಂಗಡಿಗೆ ಹೋದ್ರು. ಅಲ್ಲಿ ಚೆನ್ನಾಗಿರೋದ್ನ ನೋಡಿ ತಗೊಂಡೋದ್ರು. ಆ ದಿನ ರಾತ್ರಿ ಅಂಜಲಿ ಬೆಡ್ ಮೇಲೆ ಮಲ್ಕೊಂಡಿದ್ಲು. ಕಾವ್ಯ ಕೈಯಲ್ಲಿ ಒಂದು ಟೇಪ್ನ ತಗೊಂಡು ಅಂಜಲಿಯ ಬಳಿ ಬಂದ್ಲು. ಅಂಜಲಿಯ ಕೂದಲಲ್ಲಿ ಇಟ್ಕೊಂಡು ಟೇಪ್ನ ಅಳತೆ ಮಾಡ್ತಾ ಇರುವಾಗ ಟೇಪ್ ಕೂದಲಲ್ಲಿ ಸಿಕ್ಕಾಕೊಳ್ತು. ಕಾವ್ಯ ಸ್ವಲ್ಪ ಕಷ್ಟಪಟ್ಕೊಂಡು ಕೂದ್ಲನ್ನ ಎಳಿತಾ ಇದ್ದಾಗ ಕೂದ್ಲು ಕಟ್ಟಾಗಿ ಕೆಳಗೆ ಬಿತ್ತು. ಆಗ ಕಾವ್ಯನಿಗೆ ತುಂಬಾನೇ ನಗು ಬಂತು. ಹೀಗೆ ಆ ಸಮಯದಲ್ಲಿ ನಗಬಾರದು ಅಂತ ಟೇಪ್ನ ತಗೊಂಡು ಅಲ್ಲಿಂದ ಹೊರಟೋದ್ಲು. ಮರುದಿನ ಕನ್ನಡಿಯ ಮುಂದೆ ನಿಂತ್ಕೊಂಡು ರೆಡಿ ಆಗ್ತಿದ್ದ ಅಕ್ಕನಾದ ಅಂಜಲಿ ಬಳಿ ಬಂದ್ಲು ಕಾವ್ಯ. ಅಕ್ಕ, ನನಗೆ ನಿನ್ನ ರೀತಿ ಉದ್ದವಾದ ಕೂದ್ಲಿಲ್ಲ, ನನಗೆ ಯಾಕೆ ಈ ಗುಲಾಬಿ ಹೂವು, ನೀನೇ ಇಟ್ಕೋ. ಸರಿ ಕಣೆ, ಕೊಡು. ಹಾಗೆ ಹೇಳಿ ಗುಲಾಬಿನ ತೆಗೆದುಕೊಂಡು ತನ್ನ ಮನಸ್ಸೊಳಗೆ, ಹುಚ್ಚು ತಂಗಿ, ನನ್ನ ಉದ್ದವಾದ ಕೂದ್ಲು ವಿಗ್ ಅಂತ ಗೊತ್ತಿಲ್ದೆ ಹಾಗೆ ಹೇಳಿ ಕಾಲೇಜ್ ಬ್ಯಾಗ್ನ ತಗೊಂಡು ಕಾವ್ಯ ನಗುತ್ತಾ ತನ್ನ ಮನಸ್ಸೊಳಗೇನೆ, ಸಾರಿ ಅಕ್ಕ, ಅರ್ಜುನ್ನ ನನ್ನ ಸ್ವಂತ ಮಾಡ್ಕೋಬೇಕು ಅಂತ ಕಾಲೇಜಲ್ಲಿ ನಿನ್ ಕೂದ್ಲು ಬಗ್ಗೆ ತಪ್ಪಾಗಿ ಮಾತಾಡ್ಬಿಟ್ಟೆ ಹಾಗೆ ಅಂತ ಹೇಳಿದ್ಲು. ಹೀಗೆ ಇಬ್ಬರು ಕಾಲೇಜಿಗೆ ಹೊರಟೋದ್ಲು. ಹೀಗೆ ಅಂಜಲಿ ತನ್ನ ಗೆಳತಿಯ ಜೊತೆ ಮಾತಾಡ್ತಿರುವಾಗ ಒಂದು ಮರದತ್ರ ಕಾವ್ಯನ ಬಳಿ ಅರ್ಜುನ್ ಬೇಡಿಕೊಳ್ತಾ ಇದ್ದ. ನಾನು ಏನ್ ಮಾಡಿದ್ರೆ ನನ್ ಮೇಲೆ ಇರೋ ಕೋಪ ಹೋಗುತ್ತೆ ಕಾವ್ಯ, ಹೇಳು, ಅದ್ನನೇ ಮಾಡ್ತೀನಿ. ನೀನು ಮಾಡಲ್ಲ ಅರ್ಜುನ್, ನಿನಗೆ ನನ್ ಮೇಲೆ ಅಷ್ಟೊಂದು ಪ್ರೀತಿ ಇಲ್ವಲ್ಲ? ಯಾವಾಗ ನೋಡಿದ್ರೂ ನನ್ನ ಅಕ್ಕನ್ ಕೂದ್ಲು ಉದ್ದವಾಗಿದೆ, ನನ್ನ ಕೂದ್ಲು ಸಣ್ಣದಾಗಿದೆ ಅಂತ ನನ್ನ ತಮಾಷೆ ಮಾಡ್ಕೊಂಡು ನಗ್ತಾ ಇರ್ತೀಯ. ನನ್ ಮೇಲೆ ಎಲ್ಲಿದೆ ನಿಂಗೆ ಪ್ರೀತಿ? ಅಯ್ಯೋ ಕಾವ್ಯ, ಅದು ಜಸ್ಟ್ ಫನ್. ನಿಜವಾಗ್ಲೂ ನೀನಂದ್ರೆ ನನಗೆ ತುಂಬಾ ಇಷ್ಟ. ನಾನ್ ನಿನ್ನ ಇಷ್ಟಪಡ್ತಿದ್ದೀನಿ ಕಾವ್ಯ, ನೀನಿಲ್ದೆ ನನ್ನಿಂದಿರಕ್ಕಾಗಲ್ಲ. ಹಾಗಾದ್ರೆ ನಮ್ಮ ಅಕ್ಕನಿಗೆ ಗೊತ್ತಾಗದ ಥರ ಅವಳ ಉದ್ದವಾದ ಕೂದಲಲ್ಲಿರುವ ಆ ರೋಸ್ನ ತಗೋಬಾ ನೋಡೋಣ, ಆಗ ನಾನ್ ನಿನ್ನ ಪ್ರೀತಿನ ನಂಬ್ತೀನಿ. ಆಗ ಅರ್ಜುನ್ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಅಂಜಲಿಯನ್ನು ನೋಡಿ ಅಲ್ಲಿಗೆ ಹೋದ.
ಅವಳ ಬಳಿ ಹೋಗಿ ಆ ಕಡೆ ಈ ಕಡೆ ನೋಡಿದ. ಅಂಜಲಿ ಅವಳ ಗೆಳತಿಯ ಜೊತೆ ಮಾತಾಡ್ತಿರುವಾಗ ಅರ್ಜುನ್ ಅವಳ ಗುಲಾಬಿಯನ್ನು ತೆಗೆಯಲು ನೋಡ್ತಾ ಇದ್ದ. ಅಷ್ಟೇ, ಅಂಜಲಿಯ ಉದ್ದವಾದ ವಿಗ್ಗು ಅವನ ಕೈಯಲ್ಲೇ ಬಂತು. ಅದನ್ನು ನೋಡಿದ ಕಾವ್ಯ ಜೋರಾಗಿ ನಗ್ತಾ ಇದ್ಲು. ತನ್ನ ಕೈಯಲ್ಲಿರುವ ವಿಗ್ಗನ್ನು ಆಶ್ಚರ್ಯದಿಂದ ನೋಡ್ತಾ ಇದ್ದ ಅರ್ಜುನ್. ಬೋಳು ತಲೆಯಲ್ಲಿದ್ದ ಅಂಜಲಿ ಕೋಪದಿಂದ ಅರ್ಜುನನ್ನು ನೋಡ್ತಾ ಇದ್ಲು. ಸಾರಿ ಅಂಜಲಿ, ಇದನ್ನ ನಾನು ಬೇಕು ಅಂತ ಮಾಡಿಲ್ಲ. ಹಾಗೆ ಹೇಳಿ ಆ ಕೂದಲನ್ನು ಅಂಜಲಿಯ ಕೈಯಲ್ಲಿ ಕೊಟ್ಟು ಅಲ್ಲಿಂದ ಹೊರಟೋದ. ನನ್ನ ತಂಗಿ ಮುಖ ನೋಡಿ ನಿನ್ನ ಸುಮ್ಮನೆ ಬಿಡ್ತಿದ್ದೀನಿ. ಹೀಗೆ ಆ ವಿಗ್ಗನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದ್ಲು ಅಂಜಲಿ. ತನ್ನ ಬಳಿ ಬಂದಂತಹ ಅರ್ಜುನನ್ನು ನೋಡಿ ಜೋರಾಗಿ ನಗುತ್ತಾ, ಹೋಗು ಅರ್ಜುನ್, ನನಗೆ ಕೂಡ ದೊಡ್ಡ ವಿಗ್ಗನ್ನು ತಗೋಬಾ, ನಾನ್ ಕೂಡ ಹಾಕೊಳ್ತೀನಿ. ನಿನಗೆ ನನ್ನ ಅಕ್ಕನ ಉದ್ದವಾದ ಕೂದ್ಲು, ಸಾರಿ, ಉದ್ದವಾದ ವಿಗ್ ಅಂದ್ರೆ ತುಂಬಾ ಇಷ್ಟ ತಾನೇ? ಹಾಗೆ ಹೇಳಿದ ತಕ್ಷಣ ಅರ್ಜುನ್, ಅಯ್ಯಯ್ಯೋ ಬೇಡ ಬೇಡ, ಅಷ್ಟು ಉದ್ದವಾದ ಕೂದ್ಲು ನಿನಗೆ ಬೇಡ, ನಿನಗಿರೋ ಸಣ್ಣ ಕೂದ್ಲೇ ಸಾಕು. ನಿನಗೆ ಈ ಕೂದ್ಲೇ ಚೆನ್ನಾಗಿದೆ ಕಾವ್ಯ, ನಿನಗೆ ಅಷ್ಟು ಉದ್ದ ಕೂದ್ಲು ಬೇಡ. I love you Kavya. ಹಾಗೆ ಹೇಳಿ ಕಾವ್ಯನನ್ನು ಕರ್ಕೊಂಡು ಅಲ್ಲಿಂದ ಹೊರಟೋದ. ಆಗ ಕಾವ್ಯ ತನ್ನ ಮನಸ್ಸಿನಲ್ಲಿ ಅಕ್ಕನಿಗೆ ಸಾರಿ ಹೇಳಿದ್ಲು. ಹೀಗೆ ಕಾವ್ಯ ಮತ್ತು ಅರ್ಜುನ್ ಸಂತೋಷದಿಂದ ಪ್ರೀತಿ ಮಾಡ್ಕೊಂಡಿದ್ರು.